ಭೃಗುರ್ವೈ ವಾರುಣಿ ವರುಣಂ ಪಿತರ ಮುಪಸಸಾರ ಅದೀಹಿ ಭಗವೋ ಬ್ರಹ್ಮೇತಿ ತಸ್ಮಾತ್ ಏತತ್ ಪ್ರಜ. ಅವನು ಹೇಳ್ತಾನೆ ಫಸ್ಟು ಭೃಗುರ್ವೈ ವಾರುಣಿ, ವರುಣ ಅನ್ನೋ ತಂದೆ ಭೃಗು ಹೋಗ್ತಾನೆ. ಹೋಗ್ಬಿಟ್ಟು ಅದೀಹಿ ಭಗವೋ ಬ್ರಹ್ಮೇತಿ, ಅಧೀಹಿ ನನಗೆ ಹೇಳಿಕೊಡು, ಭಗವೋ ಓ ರೆವರ್ಡ್ ಟೀಚರ್, ತಂದೆಯನ್ನು he is praying. ನೋಡಿ, ಯಾಕೆ ತಗೊಂಡಿದ್ರೆ ಸಾತ್ವಿಕ ಧೃತಿ ನಿಮಗೆ ಬರಬೇಕು. ಸಾತ್ವಿಕ ಧೃತಿ ಬರಬೇಕಾದ್ರೆ ಒಂದು ಪಿಕ್ಚರ್ ಕ್ರಿಯೇಟ್ ಆಗಬೇಕು. ಅದು ಏನು ಪಿಕ್ಚರ್ ಅಂತ ಇವಾಗ ನೀವು ಮನಸ್ಸನ್ನು ಇಂದ್ರಿಯನ ಯೋಗನ ಮಾಡ್ತೀನಿ ಎಲ್ಲ ಸೇರಿಸ್ತೀನಿ ಅಂದರೆ ಕಂಪ್ಯೂಟರಲ್ಲಿ ಸೇರಿಸಿದಾಗ ಅದು ಸೇರ್ಸೋಕ್ಕಾಗಲ್ಲ. ಇಲ್ಲೇನೋ ಒಂದು ಆಗುತ್ತೆ, ಅದಾಗಬೇಕು. ಭೃಗುರ್ವೈ ವಾರುಣಿ ವರುಣಂ ಪಿತರಂ ಉಪಸಸಾರ ಅದೀಹಿ ಭಗವೋ ಬ್ರಹ್ಮೇತಿ. ಅದೀಹಿ ನನಗೆ ತಿಳಿಸಿಕೊಡು, ಭಗವೋ ಓ ರೆವರ್ಡ್ ಟೀಚರ್, ಬ್ರಹ್ಮ ಅಂದರೆ ಏನು ಅಂತ ತಿಳಿಸಿಕೊಡು. ಅದಕ್ಕೆ ಅಪ್ಪ ಹೇಳ್ತಾನೆ, ಟೀಚರ್ ಹೇಳ್ತಾನೆ, ಅನ್ನಂ ಪ್ರಾಣಂ ಚಕ್ಷು ಶ್ರೋತ್ರಂ ಮನೋ ವಾಚ ವಿಮಿತಿ. ಅನ್ನ, ಪ್ರಾಣ, ಕಣ್ಣು, ಶ್ರೋತ್ರ, ಮನಸ್ಸು, ವಾಚ ಮಾತುಗಳು, ಇದೆಲ್ಲವೂ ಬ್ರಹ್ಮ ಅಂತ. ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಈಗ ನಾನು ಏನು ಪಾಯಿಂಟ್ ಹೇಳಿದ್ದೀನಿ ಅದೀಗ ಬರುತ್ತೆ, ಅದನ್ನು ನೆನಪಿಗೆ ತಗೊಳ್ಳಿ. ಫಸ್ಟ್ ಏನು ಹೇಳ್ದ? ಅನ್ನಂ ಪ್ರಾಣಂ ಮನೋ ಚಕ್ಷು ವಾಚ, ಇದೆಲ್ಲ ಬ್ರಹ್ಮ ಅಂತ ಹೇಳಿದ. ಆಮೇಲೆ ಹೇಳ್ತಾನೆ ತಂಗ್ ಹೋವಾಚ ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿಸಂಮಿಶಂತಿ ತದ್ ವಿಜಿಜ್ಞಾಸ ತದ್ಬ್ರಹ್ಮೇತಿ ಸತಪೋ ತದ್ಬ್ರಹ್ಮೇತಿ ತದ್ ವಿಜಿಜ್ಞಾಸ್ವ ವಿಜಿಜ್ಞಾಸಸ್ವ ವಿಜಿಜ್ಞಾಸಸ್ವ. ನೋಡಿ, ಯತೋ ವಾ ಇಮಾನಿ ಭೂತಾನಿ ಜಾಯಂತೆ, ಯಾವುದರಿಂದ ಈ ಭೂತಗಳೆಲ್ಲ, ಈ ಪ್ರಾಣಿ ಪ್ರಪಂಚ ಇದೆಲ್ಲ ಹುಟ್ಟಿದೆಯೋ, ಈ ಜೀವಿಗಳೆಲ್ಲ ಹುಟ್ಟಿದೆಯೋ, ಏತ ಜಾತಾನಿ ಏನ ಜಾತಾನಿ ಎಲ್ಲಿ ಅವು ಜೀವನ ಮಾಡ್ತಾ ಇದ್ದಾವೋ, ಯತ್ ಪ್ರಯಂತಿ ಅವನು ವಾಪಸ್ ಹೋಗುವಾಗ ಸಂವಿಶಂತಿ ಎಲ್ಲಿ ವಾಪಸ್ ಹೋಗ್ತಾವೋ ತತ್ ಅದನ್ನು ನೀನು ಕುರಿತು ಚಿಂತನೆ ಮಾಡು, ವಿಚಾರ ಮಾಡು. ಅಲ್ಲಿ ನೋಡ್ದು ಏಷ ಸರ್ವೇಶ್ವರಃ ಏಷ ಸರ್ವಜ್ಞಃ ಏಷ ಸರ್ವಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ವಿಭೂತಾನ. ಅಲ್ಲಿ ನೋಡಿದ್ವಾ?
ಎಲ್ಲವೂ ಎಲ್ಲಿ ಹೋಗ್ತವೆ, ಎಲ್ಲಿ ಬರುತ್ತೆ ಮಾಂಡಿಕ್ಯದಲ್ಲಿ. ಇವನು ಹೇಳ್ತಾನೆ ಮಗನಿಗೆ, ಯಾವುದರಿಂದ ಜೀವಗಳೆಲ್ಲ ಹುಟ್ಟುತ್ತಾ ಇದ್ದೇವೆ, ಯಾವುದರಿಂದ ಜೀವಿಗಳೆಲ್ಲ ಜೀವನ ಮಾಡ್ತಾ ಇದ್ದೇವೆ, ಯಾವುದಕ್ಕೆ ಪುನಃ ಜೀವಿಗಳೆಲ್ಲ ವಾಪಸ್ ಹೋಗ್ತಾ ಇದ್ದೇವೆ, ಅದನ್ನು ಕುರಿತು ಚಿಂತನೆ ಮಾಡು ಅಂತ ಹೇಳ್ತಾರೆ. ಆಯಿತಾ? ಒಂದು ಸ್ಟೆಪ್, ತಂದೆ ಮಗ, ಗುರು ಶಿಷ್ಯ. ನಾವು ಅವನು ಹೇಳಿಬಿಟ್ಟು ತಪಸ್ಸು ಶುರು ಮಾಡು, ಅವನು ತಪಸ್ಸಲ್ಲಿ ನಿರತ ಆಗ. ಇವನು ಹೋಗ್ತಾನೆ ಒಂದು ಒಳ್ಳೆಯ ಜಾಗ ನೋಡಿ ಕೂತ್ಕೊಂಡು ವಿಚಾರ. ತಪಸ್ಸಂದರೆ ಕಠಿಣವಾಗಿ ಇದು ಮಾಡೋದಲ್ಲ, ಕಾಂಟೆಂಪ್ಲೇಟ್ ಆನ್ that. ಎಷ್ಟೋ ವರ್ಷಗಳು ಕಾಂಟೆಂಪ್ಲೇಟ್ ಮಾಡಿ ವಾಪಸ್ ಅನ್ನ ಅಂತ ಹೇಳಿದ್ದಾನೆ, ಪ್ರಾಣ ಅಂತ ಹೇಳಿದ್ದಾನೆ, ಚಕ್ ಅನ್ನದ ಮೇಲೆ ಕಾಂಟೆಂಪ್ಲೇಟ್ ಮಾಡ್ತಾನೆ. ಅನ್ನ ಎಲ್ಲವೂ ಅನ್ನದಿಂದ ಬಂದಿದೆ, ಎಲ್ಲವೂ ಅನ್ನದ ಅನ್ನ ಬ್ರಹ್ಮ. ಪುನಃ ವಾಪಸ್ ಬಂದು ತಂದೆಗೆ ಹೇಳ್ತಾನೆ, ನನಗೆ ಗೊತ್ತಾಯಿತು, ಅನ್ನಂ ಬ್ರಹ್ಮೇತಿ ಧ್ಯಾನ ಸ್ವ, ಅನ್ನಂ ಬ್ರಹ್ಮೇತಿ. ನೋಡಿ, ಎರಡನೇ ಸರಿ ಬಂದು ಹೇಳ್ತಾನೆ, ಅನ್ನಂ ಬ್ರಹ್ಮೇತಿ ವ್ಯಜಾನ, ಅನ್ನವನ್ನು ಬ್ರಹ್ಮವೆಂದು ತಿಳಿದುಕೊಂಡಿದ್ದೇನೆ. ಯಾಕೆಂದರೆ ಅನ್ನದಿಂದ ಎಲ್ಲ ಬಂದಿದೆ. ಅವನ ರೀಸನಿಂಗ್, ಅವ್ನಿಗೆ ಏನೋ ಕೊಡಬೇಕಲ್ಲ ಕೊಡ್ತಾ, ಅನ್ನದಿಂದ ಬಂದಿದೆ. ಹಾಗೆ ಅಷ್ಟೊತ್ತಿಗೆ ಅವನೇನು ಹೇಳ್ತಾನೆ ಗೊತ್ತಾ, ಅಪ್ಪ ಟೀಚರು, ತಪಸಾ ಬ್ರಹ್ಮ ಎಲ್ಲ ಕೇಳಿಬಿಟ್ಟು ಇಲ್ಲ ಅಂತಲೂ ಹೇಳಲ್ಲ, ಇದೆ ಅಂತಲೂ ಹೇಳಲ್ಲ. ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ತಪೋ ಬ್ರಹ್ಮೇತಿ, ಪುನಃ ಬ್ರಹ್ಮವನ್ನು ಕುರಿತು ತಪಸ್ಸು ಮಾಡು ಹೋಗು ಅಂದ್ಬಿಡ. ಹೌದು ಅಂತೂ ಹೇಳಿಲ್ಲ, ಇಲ್ಲ ಅಂತಲೂ ಹೇಳಿಲ್ಲ, ಅಷ್ಟು ಸ್ಟ್ರಿಕ್ಟು. ಸ್ವಂತ ತಂದೆ ಅವನೇ ಗುರು. ಸೊ ಇವನೇನು ಮಾಡ್ಬೇಕು ಇವಾಗ? ವಾಪಸ್ ಹೋದವ. ಧೃತಿ, Sattvika Dhriti. ಹೇಗೆ ಪ್ರಾಣ ಮನಸ್ಸು ಎಲ್ಲ ಒಟ್ಟಿಗೆ ಹೋಗುತ್ತೆ. ಎಲ್ಲಿಂದ ಒಂದು ವರ್ಡ್ ಬರಬೇಕು, ಟೀಚರಿಂದ ಬರಬೇಕು, ಬಂದಾಗ ಇದೆಲ್ಲ ಜೊತೆಗೆ ಯೋಗವಾಗಿ ಹೋಗುತ್ತೆ. ಅಲ್ಲಿವರೆಗೂ ಆಗಲ್ಲ Sattvika Dhriti. ಅರ್ಥ ಆಯ್ತಾ? ಗಾಟ್ it? ಆ ತಂದೆ ಈಗ ಅವನು ಅನ್ನ ಅಲ್ಲ ಅಂದಮೇಲೆ ವಾಪಸ್ ಹೋಗ್ತಾನೆ, ಪುನಃ ಹೋಗಿ ಪುನಃ ಕಾಂಟೆಂಪ್ಲೇಟ್ ಮಾಡಿ ಪುನಃ ಬರ್ತಾನೆ. ಪುನಃ ಬಂದು ಏನು ಹೇಳ್ತಾನೆ? ಪ್ರಾಣೋ ಬ್ರಹ್ಮೇತಿ ವ್ಯಜಾನ, ಪ್ರಾಣವನ್ನು ಬ್ರಹ್ಮವೆಂದು ತಿಳಿದುಕೊಂಡಿದ್ದೇನೆ ಅಂತ ಬರ್ತಾನೆ. ಈ ಅಪ್ಪ ಏನು ಮಾಡ್ತಾನೆ? ಅದೇ ಭಗವಾನ್ ಹೇಳಪ್ಪ ನೀನು ಈಗ ನಾನು ಹೇಳಿದ ಸರಿನಾ ಅಂತಂದರೆ, ತಪಸ ಬ್ರಹ್ಮ ವಿಜಿಜ್ಞಾಸ ಸ್ವ ತಪೋ ಬ್ರಹ್ಮ, ಹೋಗು ಬ್ರಹ್ಮವನ್ನು ಕುರಿತು ತಪಸ್ಸು ಮಾಡು ಹೋಗು. ಇಲ್ಲ ಅಂತಲೂ ಹೇಳಲ್ಲ, ಇದೆ ಅಂತಲೂ ಹೇಳಲ್ಲ. ಪುನಃ ಹೋಗ್ತಾನೆ. ಅನ್ನ ಪ್ರಾಣ ಆದಮೇಲೆ ಇನ್ನೇನು ಮಾಡಬೇಕು? ಮನಸ್ಸು. ಹೋಗ್ತಾನೆ, ಮನಸ್ಸನ್ನು ಕುರಿತು ತಪಸ್ಸು ಮಾಡ್ತಾನೆ. ಮಾಡು ಮನೋ ಬ್ರಹ್ಮೇತಿ ವಿಜಾನ, ಮನಸ್ಸನ್ನು ಬ್ರಹ್ಮ ಅಂತ ತಿಳ್ಕೊಂಡಿದ್ದೇನೆ. ಪುನಃ ಬಂದು ಹೇಳ್ದ ತಂದೆಗೆ. ಇವನೇನು ಮಾಡ್ತಾ? ಅದಿ ಭಗವೋ ಬ್ರಹ್ಮೇತಿ. ಅವನು ಹೇಳ್ತಾನೆ ತಪಸಾ ಬ್ರಹ್ಮ ಜಿಜ್ಞಾಸಸ್ವ ತಪೋ ಬ್ರಹ್ಮೇತಿ, ಹೋಗು ತಪಸ್ಸು ಮಾಡು ಬ್ರಹ್ಮ. ಎಷ್ಟು ಸ್ಟ್ರಿಕ್ಟ್ ನೋಡಿ ತಂದೆ ಮಗನಿಗೆ ಹೇಳೋದು. ಹೌದಾ? ಆಮೇಲೆ ವಿಜ್ಞಾನ ಬ್ರಹ್ಮೇತಿ ವಿಜ್ಞಾನ, ಪುನಃ ಬರ್ತಾನೆ ವಿಜ್ಞಾನವನ್ನು ಬ್ರಹ್ಮ.
ಹೇಳ್ತಾನೆ. ಅದಕ್ಕೆ ಹೇಳ್ತಾನೆ ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ತಪೋ ಬ್ರಹ್ಮ. ಕಳಿಸ್ಬಿಡ್ತಾನೆ, ಹೋಗ್ತಾನೆ. ಹೋಗಿಬಿಟ್ಟು ಆಮೇಲೆ ಹೋದವನವನು ವಿಜ್ಞಾನ ಆದಮೇಲೆ ಇನ್ನೇನಿದೆ ಯೋಚನೆ ಮಾಡ್ತಾ ಮಾಡ್ತಾ ಆನಂದೋ ಬ್ರಹ್ಮೇತಿ ವ್ಯಜಾನಾತ್. ಆನಂದ ಬ್ರಹ್ಮವನ್ನು ತಿಳಿದುಕೊಳ್ತಾನೆ. ತಿಳ್ಕೊಂಡು ಆಮೇಲೆ ಅವನು ವಾಪಸ್ಸು ಬರಲ್ಲ. ನೋಡಿ, he knows that bliss was Brahman, for from bliss all these beings are produced, by bliss do these things live, they go to bliss on departing and become one with it. This is the knowledge learnt by Bhrigu and taught by Varuna. This is established in the supreme space, in the excellent cavity of the heart. ಇವಾಗ ಅಲ್ಲಿ ಬಂತ ಪ್ರತ್ಯಗಾತ್ಮತೆಯ ಏವ ಬ್ರಹ್ಮಗ್ರಾಹ್ಯಂ ನ ಅನ್ಯತಾ. ಅವನು ಮಾಡಿದ್ನ ಇವಾಗ ಪ್ರತ್ಯೇಗಾತ್ಮವಾಗಿ ಹುಡುಕಿದ್ನ ಯಾರು? ವರುಣ ಮಾಡಿದಾನೆ ಇಲ್ವಾ? ಹಾಂ, ಆಯಿತಾ. In the excellent cavity of the heart he who knows thus becomes one with Brahman. ಅದನ್ನು ಕಾಂಟೆಂಪ್ಲೇಟ್ ಮಾಡಿದಾಗ one with Brahman, he becomes the possessor, assimilator of food and eater, enjoyer of it. He becomes great progeny, cattle, gains the splendour Brahman indeed. He becomes great through fame and renown. So ಈ ರೀತಿ. ಈಗ ಇದು ಯಾಕೆ ಇನ್ಸಿಡೆಂಟ್ ತಗೊಂಡೆ ಅಂದರೆ, ನೀವು ಯೋಗ, ಪ್ರಾಣ ಅದನ್ನೆಲ್ಲ ಸೇರಿಸ್ಕೊಂಡು ಒಂದು ಕಡೆ ತೊಗೊಂಡೋಗ್ತೀನಿ ಅಂದರೆ ತೊಗೊಳೋಕ್ಕಾಗಲ್ಲ ನಿಮಗೆ. ಎಲ್ಲಿಂದ ಒಂದು ಕಡೆಯಿಂದ ಒಂದು ಪುಲ್, ಯಾರು ನಿಮ್ಮನ್ನು ಬಾವಿಯಿಂದ ಹಗ್ಗ ಹಾಕಿ ಎಳೀಬೇಕು. ಆ ಹಗ್ಗ ಯಾರ್ದು ಅಂದರೆ ಗುರು. ಈಗ ಅವನಿಗೆ ತಂದೆ ಗುರು, ಅವನು ತಂದೆ, ಆದರೆ ಅವನು ಅಷ್ಟು ಸ್ಟ್ರಿಕ್ಟಾಗಿ ಮಗನ ಹ್ಯಾಂಡಲ್ ಮಾಡಿದ್ದಾನೆ. ಎಷ್ಟು ಸ್ಟ್ರಿಕ್ಟಾಗಿ ಹ್ಯಾಂಡಲ್ ಮಾಡಿದ್ದಾನೆ, ಸ್ವಲ್ಪನೂ ಕೂಡ ಕನ್ಸೆಷನ್ ಇಲ್ಲ ಅವನಿಗೆ. ಬ್ರಹ್ಮಜ್ಞಾನದಲ್ಲಿ 5 ಪೈಸದ ಕನ್ಸೆಷನ್ ಸಿಗಲ್ಲ ನಿಮಗೆ, ಎಲ್ಲ ಬಿಡಬೇಕು, ಎಲ್ಲ ಬಿಟ್ಟು ಅದೊಂದನ್ನೇ ಕಾಂಟಂಪ್ಲೇಟ್ ಮಾಡಬೇಕು. ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ಸಪೋ ಬ್ರಹ್ಮೇತಿ. ಸೊ ಬ್ರಹ್ಮವನ್ನು ಕುರಿತು ಚಿಂತನೆ ಮಾಡಿದ್ರೆ ಸಾಕು. ಬ್ರಹ್ಮ ಚಿಂತನೆ. ರಾಮಚಂದ್ರನಿಗೆ ಯೋಗ ವಾಸಿಷ್ಠದಲ್ಲಿ ಕೊನೆಗೆ ಈ ತಳಮಳಕ್ಕೆ ಕಾರಣ ಕೇಳಿದಾಗ ವಿಶ್ವಾಮಿತ್ರ ಹೇಳ್ತಾರೆ, ನಿಮ್ಮ ವಸಿಷ್ಠರು ಇದರಲ್ಲಿ ಬಹಳ ನುಡಿತಿದ್ದಾರೆ, ಅವ್ರ ಹತ್ರ ಹೋಗಿ ಕೇಳಂತಂದರೆ ಅದು ಜಿಸ್ಟ್ ಏನಂದರೆ ಆತ್ಮಚಿಂತನ. ಆತ್ಮಚಿಂತನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಯಾವ ಲೇಯರು ನಿಮಗೆ ಬಾಧೆ ಕೊಡೋದಿಲ್ಲ. ಅನ್ನಮಯ ಕೋಶ ಅಲ್ಲಿ ಹೋದರೆ ಎಲ್ಲವೂ ನಿಮ್ಮ ಕಂಟ್ರೋಲ್. ಇಲ್ಲೊಂದು ಸೀಕ್ರೆಟ್ ನೋಡಿ, ಮಹತ್ತತ್ವ ಎಲ್ಲ ಕಾರ್ಯಬ್ರಹ್ಮದಲ್ಲಿ ಮಹತ್ತತ್ವದ ಕೆಲಸ ಇದೆ. ಸೊ ನೀವು ಯಾವಾಗ ಆನಂದಮಯ ಕೋಶಕ್ಕೆ ಹೋಗ್ತೀರಾ, ನೀವು ಮಹತ್ತತ್ವದ ಮೇಲೆ ಇರ್ತೀರಾ.
ಅರ್ಥ ಆಯ್ತಾ? ಮಹತ್ತತ್ವನೂ ಕೂಡ ನಿಮಗೆ ಬೇಡ, ಕಾರ್ಯಬ್ರಹ್ಮನೂ ನೀವಿರಬೇಕಾಗಿಲ್ಲ ಅಲ್ಲಿ, ವಿಜ್ಞಾನಮಯ ಕೋಶನೂ ಬೇಡ. ವಿಜ್ಞಾನಮಯ ಕೋಶ ಯಾಕೆ ಬೇಕು? ಇಲ್ಲಿ ಮೆಟೀರಿಯಲ್ ವರ್ಲ್ಡಲ್ಲಿ ಎಕ್ಸಲೆನ್ಸು, ಗ್ರೇಟ್ PhD, ಅದು ಇದು ಮೆಡಲ್ಸ್ ಏನೇನೋ ತೊಗೊಂಡೆಲ್ಲ ವಿಜ್ಞಾನಮಯ ಕೋಶ ಅದು ಲಿಮಿಟೇಷನ್ಸ್ ಆಫ್ ವಿಜ್ಞಾನ. ಅದರಲ್ಲಿ ಬ್ರಹ್ಮಾನಂದ ಬರುವುದಿಲ್ಲ. ಮೆಟೀರಿಯಲ್ ಅಕಾಂಪ್ಲಿಷ್ಮೆಂಟ್ ಬರುತ್ತೆ, ಸ್ವಲ್ಪ ಸ್ವಲ್ಪ ಆನಂದ ಬರುತ್ತೆ. ಮೆಟೀರಿಯಲ್ ಲೈಫಲ್ಲಿ ಏನು ಆನಂದವಿದೆಯೋ ಅದೇ ಆನಂದ ವಿಜ್ಞಾನಮಯದಲ್ಲೂ ಬರುತ್ತೆ, but it is short lived. ಯಾವಾಗಲೂ ಆನಂದವಾಗಿರಬೇಕಂದ್ರೆ ನೀವು ಆನಂದಮಯ ಕೋಶ ಅಥವಾ ಬ್ರಹ್ಮತತ್ವವನ್ನು ಕಾಂಟೆಂಪ್ಲೇಟ್ ಮಾಡಬೇಕು. ಬ್ರಹ್ಮತತ್ವವನ್ನು ಕಾಂಟೆಂಪ್ಲೇಟ್ ಮಾಡಬೇಕಾದ್ರೆ, ಅದರಲ್ಲೇ ನಿಷ್ಠರಾಗಬೇಕಾದ್ರೆ ಗುರು ಬೇಕು, ಶಾಸ್ತ್ರ ಬೇಕು, ಎರಡರಲ್ಲಿ ನಂಬಿಕೆ ಇರಬೇಕು. ಮುಮುಕ್ಷುತ್ವ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ. ಮನುಷ್ಯತ್ವ ಬಂದ ಕೂಡಲೇ ಮೋಕ್ಷತ್ವ ಬರಬೇಕು. ಯಾಕಂದರೆ ಮನುಷ್ಯ ಜನ್ಮದಲ್ಲಿ ಪಡೀಲಿಕ್ಕೆ ಸಾಧ್ಯ, ಬೇರೆ ಜನ್ಮದಲ್ಲಿ ಇದು ಪಡೀಲಿಕ್ಕೆ ಸಾಧ್ಯ ಇಲ್ಲ. We have to ಈ ಜನ್ಮದಲ್ಲಿ ಮಾತ್ರ ಮಾಡಲಿಕ್ಕಾಗೋದದು. ಅದಕ್ಕೆ ಗುರುಗಳು ಬೇಕು, ಮಾರ್ಗದರ್ಶನ ಬೇಕು, ಶಾಸ್ತ್ರ ಬೇಕು, ನಮಗೆ ಸ್ವಲ್ಪ ವ್ಯವಧಾನ ಬೇಕು. ವ್ಯವಧಾನ ಇವಾಗ ಇದು 1 ಅವರ್ಗೆ ನೀವು ಎಷ್ಟು ರೆಡಿ ಮಾಡ್ಕೊಂಡು ಬಂದಿದ್ದೀರಾ, ಅದೇ ರೀತಿ ಬೇರೆ ಸಮಯಗಳಲ್ಲೂ ಕೂಡ ಆವಾಗವಾಗ ಆವಾಗವಾಗ ನೀವು ಪರಬ್ರಹ್ಮ ಚಿಂತನೆ ಅಥವಾ ಕಗ್ಗಗಳು ನಿಮಗೆ ಬರ್ತಾ ಬರ್ತಾ ಇದ್ದರೆ ಆವಾಗ ನಿಮ್ಮನ್ನು ಪ್ರಪಂಚದಿಂದ ಸ್ವಲ್ಪ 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 ಒಳಗಡೆ ಯಾವಾಗ ಎಳಿಲಿಕ್ಕೆ ಶುರುವಾಗುತ್ತೆ, ಯೋಗ. ಯೋಗ ಅದು yoga. Yoga means use to join. ನಾನು ಬೇರೆ, ಪರಮಾತ್ಮ ಬೇರೆ ಅನ್ನೋ ಒಂದು ಭಾವನೆಯನ್ನು ನಾನು ಪರಮಾತ್ಮ ಒಂದು ಅಂತ ನೀವು ತಿಳ್ಕೊಂಡಾಗ ಅದು ಯೋಗ. ಅದಕ್ಕೆ ನೀವು ಪ್ರಯತ್ನ ಮಾಡಿ ಅಲ್ಲೇ ಇರಲಿಕ್ಕೆ ಇಷ್ಟಪಟ್ಟರೆ, ದೇಹಾಭಿಮಾನೇ ಗಲಿತೆ, ದೇಹಾಭಿಮಾನ ಹೋದಾಗ ವಿಜ್ಞಾತೆ ಪರಮಾತ್ಮನಿ, ಆ ಪರಮಾತ್ಮ ತತ್ವ ನಾವು ತಿಳಿದಾಗ ಯತ್ರ ಯತ್ರ ಮನಸ್ಸು ಎಲ್ಲೆಲ್ಲಿ ಹೋಗುತ್ತೆ ತತ್ರ ತತ್ರ ಸಮಾಧಯ, ಮನಸ್ಸು ಶಮಚಿತ್ತದಲ್ಲಿ ಶಾಂತಿಯಲ್ಲಿರುತ್ತೆ. ತತ್ರ ಕೋ ಮೋಹ, ಮೋಹ ಎಲ್ಲಿರುತ್ತೆ, ಕಹ ಶೋಕಃ, ಶೋಕ ಎಲ್ಲಿರುತ್ತೆ, ಏಕತ್ವ ಮನುಪಶ್ಯತ, ಎಲ್ಲ ಒಂದೇ ಏಕತ್ವ. Sattvika Dhriti ಇದು.